Hi everyone, welcome to my channel. ತಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತ ಕೋರುತ್ತಾ ಇವತ್ತಿನ ವಿಡಿಯೋದಲ್ಲಿ ತಮ್ಮೊಂದಿಗೆ ಇವತ್ತು ದಿನಾಂಕ ಡಿಸೆಂಬರ್ ಹದಿಮೂರು ಎರಡು ಸಾವಿರದ ಇಪ್ಪತ್ತೈದರಂದು ನಡೆದಂತಹ ನವೋದಯ ಪ್ರವೇಶ ಪರೀಕ್ಷೆಯ ಕೀ ಉತ್ತರಗಳನ್ನು ತಮ್ಮೊಂದಿಗೆ ಹಂಚಿಕೊಳ್ತಾ ಇದ್ದೀನಿ. ನಾನು ಈಗಾಗಲೇ ಮೆಂಟಲ್ ಎಬಿಲಿಟಿ ಹಾಗೂ ಗಣಿತ ವಿಷಯದ ಕೀ ಉತ್ತರಗಳನ್ನು ತಿಳಿಸಿಕೊಟ್ಟಿದ್ದೇನೆ. ತಾವು ಕೂಡ ನಮ್ಮ ಯೂಟ್ಯೂಬ್ ಚಾನಲ್ ವೀಕ್ಷಿಸಬಹುದು. ಇದೀಗ ಕನ್ನಡ ವಿಷಯ ವಿಭಾಗ ಮೂರು ನೋಡ್ಬೋದು. ಇಲ್ಲಿ ಮೊದಲನೇ ವಾಕ್ಯದೊಂದಕ್ಕೆ ಸಂಬಂಧಪಟ್ಟ ಹಾಗೆ ಕೀ ಉತ್ತರಗಳನ್ನು ನೋಡೋಣ. ಇಲ್ಲಿ ಅರವತ್ತೊಂದನೇ ಪ್ರಶ್ನೆ ನೋಡ್ಬೋದು. ದೊಡ್ಡ ಗಾತ್ರದ ಪಾಂಡಗಳನ್ನು ಮೃಗಾಲಯದಲ್ಲಿ ಸಂರಕ್ಷಿಸುವುದು ತುಂಬ ಕಠಿಣ ಏಕೆ? ಉದಾಹರಣೆ, ಅವುಗಳಿಗೆ ಆಹಾರ ಸರಬರಾಜು ಮಾಡುವುದು ತುಂಬ ಕಷ್ಟ. ಸಿ ಆಪ್ಷನ್ ಆಗುತ್ತದೆ. ನೆಕ್ಸ್ಟ್ ಅರವತ್ತೆರಡನೇ ಪ್ರಶ್ನೆ ನೋಡ್ಬೋದು. ದೊಡ್ಡ ಗಾತ್ರದ ಪಾಂಡಗಳ ಮುಖ್ಯ ಆಹಾರ ಯಾವುದು? ಇಲ್ಲಿ ನೋಡ್ಬೋದು, ಬಿದಿರಿನ ಚಿಗುರುಗಳು, ಬಿ ಆಪ್ಷನ್ ಆಗುತ್ತದೆ. ಇನ್ನು ಈ ಅಪೂರ್ವ ಪ್ರಾಣಿ ಸಂತತಿ ನಶಿಸುತ್ತಿರಲು ಕಾರಣವೇನು? ಅರವತ್ತ್ಮೂರನೇ ಪ್ರಶ್ನೆ ಬಿ ಆನ್ಸರ್ ಆಗುತ್ತದೆ. ಹೆಚ್ಚಿನ ಸಂಖ್ಯೆಯಲ್ಲಿ ಬೇಟೆಯಾಡುವುದು ಮತ್ತು ಅವುಗಳ ನೈಸರ್ಗಿಕ ಆವಾಸ ಸ್ಥಾನಗಳನ್ನು ನಾಶ ಮಾಡುತ್ತಿರುವುದು. ಇನ್ನು ನೆಕ್ಸ್ಟು ಅರವತ್ನಾಲ್ಕನೇ ಪ್ರಶ್ನೆ, ಕೆಳಗಿನವುಗಳಲ್ಲಿ ಯಾವುದು ವಿಶಾಲ ಶಬ್ದದ ವಿರುದ್ಧ ಶಬ್ದ? ಅಂದರೆ ಇಲ್ಲಿ ವಿಶಾಲ ಪದಕ್ಕೆ ವಿರುದ್ಧ ಯಾವುದಾಗುತ್ತೆ ಅಂದರೆ ಇಲ್ಲಿ ಕಡಿಮೆ ಆಗುತ್ತದೆ, ಅಂದರೆ ಸಿ ಆಪ್ಷನ್. ಇನ್ನು ಮೃಗಾಲಯವು ನೋಡ್ಬೋದು, ಪ್ರಾಣಿಗಳು ಆಹಾರ ಸೇವಿಸಿ ವಿಶ್ರಾಂತಿ ಪಡೆಯುವ ಸ್ಥಳ, ಹಿಂಗೆಲ್ಲ ಆಪ್ಷನ್ಸ್ಗಳಿದ್ದಾಗ ಡಿ ಆಪ್ಷನ್ ಆಗುತ್ತದೆ. ಪ್ರಾಣಿ ಮತ್ತು ಪಕ್ಷಿಗಳನ್ನು ಬೋನುಗಳಲ್ಲೂ ಪಂಜರಗಳಲ್ಲೂ ಇಡುವಂತಹ ಸ್ಥಳ ಆಗುತ್ತದೆ. ನೆಕ್ಸ್ಟ್ ಅರವತ್ತಾರನೇ ಪ್ರಶ್ನೆ ನೋಡ್ಬೋದು. ಇಲ್ಲಿ ನರ್ತಕಿಯು ದಪ್ಪ ದಪ್ಪ ಗಾಜಿನ ಸೀಸೆ ಹಿಂದೆ ಇರಲು ಕಾರಣ ಅದು ಅಪರೂಪದ ಕಲಾಕೃತಿ, ಎ ಆಪ್ಷನ್ ಆಗುತ್ತದೆ. ನೆಕ್ಸ್ಟು ಅರವತ್ತೇಳನೇ ಪ್ರಶ್ನೆ, ಪದಕಗಳು ಯಾವುದರ ಭಾಗ? ಕಂಠಿಹಾರ, ಇಲ್ಲಿ ಬಿ ಆಪ್ಷನ್ ಆಗುತ್ತದೆ. ಇನ್ನು ಅರವತ್ತೆಂಟನೇ ಪ್ರಶ್ನೆ ನೋಡ್ಬೋದು. ಇಲ್ಲಿ ಅರವತ್ತೆಂಟನೇ ಪ್ರಶ್ನೆಯಲ್ಲಿ ಎ ನೋಡ್ಬೋದು, ಒಂದು ಸರಿ ಎರಡು ತಪ್ಪು ಆಗುತ್ತದೆ. ಅಂದರೆ ಇಲ್ಲಿ ಹೇಳಿಕೆ ಕೊಟ್ಟಿದ್ದಾರಲ್ಲ, ಇಲ್ಲಿ ಒಂದು ಓದಬೇಕು. ಆಕೆ ಬಳೆಗಳು ಚಿಪ್ಪುಗಳು ಮತ್ತು ತೆಳುವಾದ ಲೋಹಗಳಿಂದ ತಯಾರಿಸಲ್ಪಟ್ಟಿವೆ. ಆಕೆ ದಂತದಿಂದ ತಯಾರಿಸಲಾದ ಕಂಠಿಹಾರವನ್ನು ಧರಿಸಿದ್ದಾಳೆ. ಸೊ ಇಲ್ಲಿ ಎ ಆಪ್ಷನ್ ಆಗುತ್ತದೆ. ಇನ್ನು ಕೆಳಗಿನವುಗಳ ನಿರ್ಭಯ ಪದಕ್ಕೆ ಪರ್ಯಾಯವಲ್ಲದ ಪದ ಯಾವುದು? ಇಲ್ಲಿ ಹೆದರು ಆಗುತ್ತದೆ. ಇನ್ನು ನೆಕ್ಸ್ಟು ಎಪ್ಪತ್ತನೇ ಪ್ರಶ್ನೆ ನೋಡ್ಬೋದು. ಇಲ್ಲಿ ಕಲಾಕೃತಿ ಶಬ್ದದ ಅರ್ಥ ಅಂದರೆ ಇದು ಭೂಮಿಯಿಂದ ಅಗೆದು ತೆಗೆದ ವಸ್ತು ಆಗುತ್ತದೆ, ಸಿ ಆಪ್ಷನ್ ಆಗುತ್ತದೆ. ಇನ್ನು ನೆಕ್ಸ್ಟು ಎಪ್ಪತ್ತೊಂದನೇ ಪ್ರಶ್ನೆ ನೋಡ್ಬೋದು. ಸೋನಮ್ ಇಲ್ಲಿ ಯಾರ ಜೊತೆ ಹೋಗಿದ್ಲು ಅಂಗಡಿಗೆ ಅಂದರೆ ಅಪ್ಪನ ಜೊತೆ, ಬಿ ಆಪ್ಷನ್ ಆಗುತ್ತದೆ. ಇನ್ನು ಎಪ್ಪತ್ತೆರಡನೇ ಪ್ರಶ್ನೆ, ಸೋನಮ್ ಹೊಳೆಯುವ ಸೈಕಲನ್ನು ಅಂಗಡಿಯಿಂದ ಅಂಗಡಿಯಲ್ಲಿ ನೋಡಿ ಆಕರ್ಷಿತಳಾದಳು. ಇಲ್ಲಿ ಎ ಆಪ್ಷನ್ ಕೆಂಪು ಆಗುತ್ತದೆ. ಇನ್ನು ಎಪ್ಪತ್ತ್ಮೂರನೇ ಪ್ರಶ್ನೆ ನೋಡ್ಬೋದು. ಸೋನಮ್ಗೆ ಆಕೆ ತಂದೆ ತಾಯಿಗಳು ಹೊಸ ಕೆಂಪು ಸೈಕಲನ್ನು ಯಾವುದಕ್ಕೆ ಉಡುಗೊರೆ ನೀಡಿದರು? ಆಕೆಯ ಹುಟ್ಟುಹಬ್ಬಕ್ಕೆ, ಎ ಆಪ್ಷನ್ ಆಗುತ್ತದೆ. ಇನ್ನು ಎಪ್ಪತ್ನಾಲ್ಕನೇ ಪ್ರಶ್ನೆ, ಸೋನಮ್ ತನ್ನ ಸಂತೋಷವನ್ನು ಹೇಗೆ ಪ್ರಕಟಿಸಿದಳು? ತಂದೆ ತಾಯಿಯರನ್ನು ಆಲಂಗಿಸಿಕೊಂಡು, ಇಲ್ಲಿ ಎ ಆಪ್ಷನ್ ಆಗುತ್ತದೆ. ಇನ್ನು ಎಪ್ಪತ್ತೈದನೇ ಪ್ರಶ್ನೆ ನೋಡ್ಬೋದು. ಇಲ್ಲಿ ಆಶ್ಚರ್ಯ ಪದದ ಸಮಾನಾರ್ಥ ಪದ ಯಾವುದು ಅಂದರೆ ಇಲ್ಲಿ ವಿಸ್ಮಯ, ಇಲ್ಲಿ ನೋಡ್ಬೋದು ಆಗುತ್ತದೆ. ಇನ್ನು ನೆಕ್ಸ್ಟು ಎಪ್ಪತ್ತ ಆರನೇ ಪ್ರಶ್ನೆ ನೋಡ್ಬೋದು. ಇಲ್ಲಿ ಹೂಗಳು ಅನೇಕ ರೀತಿಯಲ್ಲಿ ಉಪಯುಕ್ತವಾಗಿವೆ, ಎ ಆಪ್ಷನ್. ಎಪ್ಪತ್ತೇಳನೇ ಪ್ರಶ್ನೆ, ಇಲ್ಲಿ ವಿವಿಧ ಆಕಾರಗಳಲ್ಲಿ ಇರುತ್ತವೆ. ಇನ್ನು ಎಪ್ಪತ್ತೆಂಟನೇ ಪ್ರಶ್ನೆ, ಹೂಗಳ ವ್ಯಾವಹಾರಿಕ ಉಪಯೋಗಗಳು, ಎ ಆಪ್ಷನ್ ಟೀ, ಸುಗಂಧ ದ್ರವ್ಯಗಳು ಮತ್ತು ಅಲಂಕಾರಿಕ ಪ್ರಸಾಧನಗಳ ತಯಾರಿಕೆಯಲ್ಲಿ. ಎಪ್ಪತ್ತೊಂಬತ್ತನೇ ಪ್ರಶ್ನೆ, ಕೆಲವು ಹೂಗಳನ್ನು ಔಷಧಗಳನ್ನು ತಯಾರಿಸಲು ಉಪಯೋಗಿಸುತ್ತಾರೆ, ಬಿ ಆಪ್ಷನ್. ಎಂಬತ್ತನೇ ಪ್ರಶ್ನೆ, ಪರಿಣಾಮ ಪದದ ಅರ್ಥ ಪ್ರಭಾವ ಆಗುತ್ತದೆ.